ಸಂಘ ಯುವ ಘಟಕ ಹಾಗೂ ಮಹಿಳಾ ಘಟಕ ಸಹಯೋಗದಲ್ಲಿ ಆ, ನಮ್ಮ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಲಿಂಗ ಪೂಜೆ ಹಾಗೂ ಲಿಂಗ ದೀಕ್ಷೆ ಕಾರ್ಯಕ್ರಮವನ್ನ ಏರ್ಪಾಡು ಮಾಡ್ರಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಅದನ್ನ ಏರ್ಪಾಡು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿವಿ. ಆ ಕಾರ್ಯಕ್ರಮದ ಪ್ರಕಾರ ಆ, ತ- ತಾವೆಲ್ಲರೂ ಬರ್ಬೇಕಾಗಿ ವಿನಂತಿ.
ಮತ್ತು ಹೊರಗಿನ ಸಮಾಜದೊಳಗೆ ಎಲ್ಲಾರು ಹೆಂಗ ನಾವು ಕಂಪ್ ವ್ಯಾಪಾರಸ್ಥರು ಮತ್ತು ವ್ಯಾಪಾರ ದೊಡ್ಡ ಪ್ರಮಾಣ ಆಗ್ಬೇಕು ಅಂತ ಹೇಳಿ ನಾವು ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ಮುಂದಿನ ಒಂದು ಉದ್ಯೋಗ ಮೇಳವನ್ನು ಮಾಡ್ಬೇಕಂತ ಮಾಡೀವಿ. ಮತ್ತು ಇದು ಆ, ಆರೋಗ್ಯ ಬಗ್ಗೆ ಎಲ್ಲ ಕಾಳಜಿ ವಹಿಸಬೇಕಂತ ಮಾಡೀವಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ದು ಒಂದು ಸೆಮಿನಾರ್ ಕಂಡಕ್ಟ್ ಎಲ್ಲ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಇವು ಕೇಳ್ಕೊ ಹೇಳ್ಬೇಕಂತ ವಿಚಾರ.
ಸಾರಿ, ಗುಳೇದಗುಡ್ಡದವರು. ಅವರು ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಅದು ಜಾಬ್ ಸಲುವಾಗಿ ಅದು ತಮ್ಮ ಕಂಪ್ನಿ ಒಳಗ ಇದನ್ನು ಮಾಡ್ತಾರಂತ. ಇಲ್ಲೇ ನಮ್ಮವ್ರ ಇದ್ರ ಇನ್ನಷ್ಟು ನಮಗ ಖುಷಿ. ನಮ್ಮ ಮಹಿಳೆಯರ ಅಂತ ಒಂದು ದೊಡ್ಡ ಕೇಬಲ್ ಫೋರ್ಸ್ ಕಂಪ್ನಿ ಒಳಗ ಅವರು ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾರ.
ನೀರು ಯುದ್ಧ ವಿಮಾನದೊಳಗ ಅವರು ಒಂದು ಜನ ಪೋಸ್ಟ್ ಇದಾಗ ಇರಾಕ್ ಇರಾನ್ದೊಳಗ ಅವ್ರು ಕೆಲಸ ಮಾಡಕ್ ಹೋಗಾಕತ್ತಾರಂತ. ಅಂತ ಒಬ್ಬ ಮಹಿಳೆ ನಮಗ್ ಅತಿಥಿಯಾಗಿ ಬಂದಿದ್ ನಮಗ್ ಬಹಳ ಖುಷಿ ಅನ್ಸುತ್ತೆ. ಅವ್ರು ನಮ್ಮವರ ಇಲ್ಲೇ ಗುಳೇದಗುಡ್ಡದವ್ರು ಅನ್ನೋದು ಈ ಇದ್ರ ಮೇಲೆ ನಮ್ಗೆ ಗೊತ್ತಾಗಿದೆ.
ಮತ್ತು ಯುವ ಘಟಕದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಳ್ಳೆ ಈ ನಮ್ಮ ಬಣಜಿಗ ಸಮಾಜದಾಗ ವಿಶೇಷ ಅಂದ್ರೆ ಲಿಂಗ ದೀಕ್ಷೆ, ಲಿಂಗಧಾರಣೆ, ಇವು ಈ ಎರಡು ಕಾರ್ಯಕ್ರಮ ಬಹಳ ವಿಶೇಷ ಇರ್ತೈತಿ ನಮ್ಮ ಸಮಾಜದ ಇದ್ರಾಗ. ಅದನ್ನ ಬಹಳ ದಿವಸದಿಂದ ಯಾರೂ ಮಾಡ್ದಂಗೂ ಇಲ್ಲ. ಬಹುಶಃ ಇವರು ಯುವ ಘಟಕ ಮತ್ತು ಮಹಿಳಾ ಘಟಕದವರು ಇದೊಂದು ವಿಶೇಷ ಕಾರ್ಯಕ್ರಮ ಬಾ ವಹಿಸ್ಕೊಂಡಾರೆ. ಮತ್ತು ಇದರಿಂದ ಎಲ್ಲ ಯಶಸ್ವಿ ಆಗಲಿ. ಮತ್ತು ಈ ಯುವ ಘಟಕ ಇದೇ ಸಲ ಇದು ಫಸ್ಟ್ ಪ್ರಥಮವಾಗಿ ಮತ್ತು ಇವು ಮಹಿಳಾ ಘಟಕನೂ ಇದೇ ಪ್ರಥಮವಾಗಿದೆ. ಇದನ್ನೆಲ್ಲರನ್ನು ಸಹಕರಿಸಿ ಮತ್ತು ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ನಿಮ್ಮ ಪತ್ರಕರ್ತರಿಗೆ ವಿನಂತಿಸಿ ಬ- ಇದು ಮಾಡಿ ಎರಡು ನನ್ನ ನಮಸ್ಕಾರ.
ಮೊದಲು ಏರ್ಪಡಿಸಿದ್ವಿ, ಈ ಸರ್ತಿನೂ ಏರ್ಪಡಿಸಿದ್ವಿ. ನಮ್ಮ ಜಿಲ್ಲಾ ಘಟಕ, ತಾಲೂಕಾ ಘಟಕದ ಸಹಕಾರ ಬಹಳ ದೊಡ್ಡದೈತಿ ನಮಗ. ಅವ್ರದೆಲ್ಲ ಸಹಕಾರದೊಂದಿಗೆ ಅವ್ರ ಮಾರ್ಗದರ್ಶನದೊಳಗ ನಾವು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮುಂಬರುವ ದಿನಗಳಲ್ಲಿ ನಾವು ನೆರವೇರಿಸ್ಕೋತೇವಿ. ನಮ್ಮ ಸಮಾಜವನ್ನು ಒಗ್ಗೂಡಿಸ್ತೇವಿ. ನಮ್ದೊಂದ ಈ ಬಣಜಿಗ ಸಮಾಜ ಏನೈತಿ, ಆದ ವಿಶಾಲ ಮನೋಭಾವ ಹೊಂದಿದಂತ ಸಮಾಜ, ಸುಸಂಸ್ಕೃತವಾದಂತ ಸಮಾಜ ಇದು ನಮ್ದು. ಆಮೇಲೆ ಮತ್ತೆ ಬೇರೆ ಬೇರೆ ಸಮಾಜದವ್ರ ಜೊತೆಗೆಲ್ಲ ಅಗ್ದಿ ಒಂದು ಸೌಹಾರ್ದಯುತವಾದ ಸಂಬಂಧವನ್ನು ಇಟ್ಕೊಂಡಂತ ಸಮಾಜ. ಹಿಂಗಾಗಿ ಇಂಥ ಒಂದು ಸಮಾಜವನ್ನ ನಾವು ಇನ್ನೂ ಇನ್ನೂ ಗಟ್ಟಿಗೊಳಿಸ್ಬೇಕು, ಒಂದು ಉನ್ನತ ಮಟ್ಟಕ್ಕ ನಾವು ಒಯ್ಬೇಕು, ನಾವೆಲ್ಲರೂ ಒಗ್ಗೂಡ್ಬೇಕು ಅನ್ನೋದೊಂದು ಒಂದು ಆಶೆ. ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು, ಬಾಗಲಕೋಟ್ ಯುವ ಘಟಕ ಹಾಗೂ ಮಹಿಳಾ ಘಟಕ, ತಾಲೂಕು ಯುವ ಘಟಕ, ತಾಲೂಕು ಮಹಿಳಾ ಘಟಕದ ವತಿಯಿಂದ ನಾವು ಇಪ್ಪತ್ತ್ ಮೂರನೇ ತಾರೀಕು ರವಿವಾರ ಮಕ್ಕಳಿಗೆ ಲಿಂಗ ದೀಕ್ಷೆ ಕಾರ್ಯಕ್ರಮ, ಲಿಂಗ ಪೂಜಾ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಇವತ್ತಿನ ದಿವಸದಲ್ಲಿ ನಮ್ಮ ಸಂಸ್ಕೃತಿ ಹಾಳಾಗಾಕತೈತಿ, ನಮ್ಮ ಸಂಸ್ಕಾರ ಮಕ್ಕಳಲ್ಲಿ ಕಡಿಮೆ ಆಗಾಕತೈತಿ. ಅದ್ರ ಸಂಬಂಧ ನಾವೊಂದು ಈ ಮಕ್ಕಳಿಗೆ ನಮ್ಮ ಸಂಸ್ಕಾರ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ತಿಳಿ ಹೇಳ್ಬೇಕು ಅಂತಂದು ಇಳಕಲ್ ಅಪ್ಪನವ್ರನ್ನ ಕರ್ಸಾಕತ್ತೇವಿ. ಆ ಮಹಾಂತ ಅಜ್ಜಾರ್ ಬರ್ತಾರ ಪೂಜ್ಯರು. ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಮಕ್ಕಳಿಗೆ ನಮ್ದು ನಡೆ ನುಡಿ, ಆಚಾರ ವಿಚಾರ, ನಮ್ಮ ಸಂಪ್ರದಾಯ ಎಲ್ಲ ತಿಳುವಳಿಕೆ ನೀಡ್ಬೇಕಾಗೈತಿ ನಾವು. ಆದ ಕಾರಣ ಆ ಒಂದು ಇಷ್ಟಾರ್ಥಗಳನ್ನ ಸಾಧಿಸಲು ಇಷ್ಟಲಿಂಗ ಪೂಜೆ ಮಾಡಿಕೊಂಡು ಆತ್ಮದೊಳಗೆ ಪರಮಾತ್ಮನನ್ನು ಕಾಣುವಂತದ್ದು ಧರ್ಮ ನಮ್ಮದು. ಆ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಇವತ್ತ ಲಿಂಗ ಪೂಜಾ ಕಾರ್ಯಕ್ರಮವನ್ನ, ಲಿಂಗ ದೀಕ್ಷೆ ಕಾರ್ಯಕ್ರಮವನ್ನು ಇಟ್ಕೊಂಡೇವಿ. ಅದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಾಕ ನೀವೆಲ್ಲಾರು ಪ್ರೇರೇಪಿಸ್ಬೇಕು ನಿಮ್ಮ ಸುದ್ದಿ ಒಳಗ. ಅದನ್ನ ನಾವು ಇದನ್ನ ಮಾಡ್ತೇವಿ. ಆಮೇಲೆ ಇನ್ನ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೆಣ್ಮಕ್ಳ ಬಗ್ಗೆ ಇದು ಇರ್ತೈತಿ. ಒಂದ್ ಹೆಣ್ಣು ನಾವು ಇದು ಇತ್ತು ಅಂತಂದ್ರೆ ಇಡೀ ಸಮಾಜನ ಸುಧಾರಿಸ್ತೈತಿ. ಆ ಒಂದ ಇದ್ರ ಸಲುವಾಗಿ ನಾವು ಮತ್ತ ಮಹಿಳೆಯರು ಹೊರಗ್ ಬರ್ಬೇಕು ಅಂತಂದು ಈ ಹಿಂದೆ ಮಕ್ಕಳಿಗೆ ವಚನ ಗಾಯನ ಸ್ಪರ್ಧೆ, ಆ, ಚಿತ್ರಕಲಾ ಸ್ಪರ್ಧೆ, ರಂಗೋಲಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಇಟ್ಟಿದ್ವಿ. ಈ ಸರ್ತಿ ಜನಪದ ಗೀತೆ ಸ್ಪರ್ಧೆ ಇಟ್ಟೇವಿ. ಆಮೇಲೆ ಅತ್ತಿ ಸೊಸಿ, ತಾಯಿ ಮಗಳು, ಹಿಂಗ ಸ್ಟೇಜ್ ಮ್ಯಾಗ ಅಂದ್ರ ಕಿರಿಯರ್ ಅಷ್ಟ ಅಲ್ಲ, ಹಿರಿಯರು ಬಂದ್ರ ಅವ್ರವ್ರ ಒಳಗ ಬಾಂಧವ್ಯ ಚಲೋ ಬೆಳಿತೈತಿ ಅಂತ ನಮ್ಮ ಅಭಿಪ್ರಾಯ. ಈಗ ಮನ್ಯಾಗ ಮೊದ್ಲ ಹೆಣ್ಮಕ್ಳು ಸರಿ ಇತ್ತು ಅಂತಂದ್ರ ಮುಂದಿನ ಕೆಲ್ಸಗಳು ಎಲ್ಲಾ ಚಲೋ ಆಕ್ಕಾವು ಅಂತ. ಆ ಒಂದು ಇದ್ರೊಳಗ ನಾವ್ ಹೆಣ್ಮಕ್ಳು ಹೊರಗ್ ಬರ್ಲಿ, ಅವ್ರ ಪ್ರತಿಭೆ ಹೊರಗ್.